ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ Geetha sakkarayapatna. ಇವತ್ತು ಸಾಂಬಾರ್ ಪೌಡರ್ ಅಂದರೆ ಧನಿಯಾ ಪುಡಿನ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಹುಳಿ ಕ ಸಾಂಬಾರಿಗೆ ಇದಕ್ಕೆಲ್ಲದಕ್ಕೂ ಎಲ್ಲ ಥರ ಸಾಂಬಾರಿಗೂ ಸಹ ತುಂಬ ಚೆನ್ನಾಗಿ ಆಗುತ್ತೆ. ಹಾಗೆ ಎಷ್ಟು ಹೇಗೆ ಮಾಡ್ಕೊಳ್ಳೋದು ಇದನ್ನು, ಧನಿಯಾ ಪೌಡ್ರ್ ಮಾಡೋಕ್ಕೆ ಬರೋದಿಲ್ಲ ಅಂದ್ರೂ ಸಹ ಮಾಡ್ಕೋಬೋದು. ನಾನು ಒಂದು ಆರು ತಿಂಗಳಿಗೆ ಎಂಟು ತಿಂಗಳಿಗೆ ಇಲ್ಲ ವರ್ಷಕ್ಕೆ ಹಂಗೆ ಒಂದು ಟೈಮ್ ಮಾಡ್ಕೊಳ್ತೀನಿ. ಇದೊಂದು ಮಿನಿಮಮ್ ನಾನೀಗ ಮಾಡಿಟ್ಟಿರೋದು ಒಂದು ಎಂಟು ತಿಂಗಳು ಆಗುತ್ತೆ ನನಗೆ. ಇಷ್ಟು ಮಾಡ್ಕೊಳ್ತೀನಿ ಒಂದೊಂದು ಟೈಮ್. ನಾನು ಒಂದು ಎರಡು ಕೆ ಜಿ ಧನಿಯಾ ಬೀಜ ತೊಗೊಂಡ್ರೆ ಸಾಕು ನನಗೆ. ಇಷ್ಟಾದರೆ ಒಂದು ಆರು ತಿಂಗ್ ಆರರಿಂದ ಎಂಟು ತಿಂಗಳಂತೂ ಖಂಡಿತ ಬರುತ್ತೆ. ಹೀಗೆ ಮಾಡ್ಕೊಳ್ಳೋದು ಅಂತ ಹೇಳ್ಕೊಂಬಿಡ್ತೀನಿ ನೋಡಿ. ಈಗ ನಾನು ಇಲ್ಲಿ ನಾನು ಚಕ್ಕೆ ತೊಗೊಂಡಿದ್ದೀನಿ, ಒಂದು ಇಪ್ಪತ್ತು ಗ್ರಾಮ್ ಚಕ್ಕೆ ತೊಗೊಂಡಿದ್ದೀನಿ. ಇಲ್ಲಿ ಒಂದು ಐವತ್ತು ಗ್ರಾಮ್ ಮಿನಿಮಮ್ ಇರಬಹುದು. ಇದು ಅಂದಾಜು ಮಾಡಿಲ್ಲ, ನಾನು ಅಂದಾಜು ಮೇಲೆ ತೊಗೊಂಡಿದ್ದೀನಿ ಅಷ್ಟೇ. ಚಕ್ಕೆ ತೊಗೊಂಡಿದ್ದೀನಿ ಇಲ್ಲಿ. ಇಲ್ಲಿ ಉದ್ದಿನಬೇಳೆ ತೊಗೊಂಡಿದ್ದೀನಿ ಒಂದು ಐವತ್ತು ಗ್ರಾಮ್, ಜೀರಿಗೆ ಒಂದು ಐವತ್ತು ಗ್ರಾಮ್ ತೊಗೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಕಡಲೆಬೇಳೆನೂ ಸಹ ಐವತ್ತು ಗ್ರಾಮ್ ತೊಗೊಂಡಿದ್ದೀನಿ. ಇದನ್ನೆಲ್ಲ ಸಹ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ ನಾವು. ಇದ್ರ ಅರೋಮ ತುಂಬ ಚೆನ್ನಾಗಿರುತ್ತೆ ಹುರಿದಾಗ. ಇಲ್ಲಿ ಮತ್ತು ಮೆಣಸು ಮತ್ತು ಇದನ್ನು ಒಂದು ಇಪ್ಪತ್ತೈದು ಗ್ರಾಮ್ ಇಪ್ಪತ್ತೈದು ಗ್ರಾಮ್ ಎರಡೂ ಸೇರಿಸಿ ತೊಗೊಂಡು, ಇಲ್ಲ ಎರಡರಿಂದ ಇಪ್ಪತ್ತೈದು ಗ್ರಾಮ್ ಇದೆ ಅಷ್ಟೇ. ನಾನು ಅಂದಾಜು ಮೇಲೆ ಹಾಕ್ತಾಯಿದ್ದೀನಿ, ಹಾಗೆ ನಿಮಗೆ ಹೇಳ್ತಾ ಇದ್ದೀನಿ ನಾನು. ಇಷ್ಟು ಇಷ್ಟು ತೊಗೊಂಡು ಚೆನ್ನಾಗಿ ಹುರಿದಿದ್ದೀನಿ. ಹಾಗೆ ನಾನು ಅದನ್ನು ಹುರಿದ ನಂತರ ನಾನಿಲ್ಲಿ ಧನಿಯಾ ಬೀಜನೂ ಸಹ ನಾವು ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಈ ಥರ ನೀಟಾಗಿ ಹೈ ಫ್ಲೇಮ್ ಇಟ್ಕೋಬಾರ್ದು. ಹೈ ಫ್ಲೇಮ್ ಇಟ್ಟರೆ ಬೇಗ ಹೊತ್ತೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿ ನೀಟಾಗಿ ಹುರ್ಕೊಳ್ಬೇಕಾಗುತ್ತೆ. ಹುರ್ಕೊಂಡು ಚೆನ್ನಾಗಿ ಆರಿಸ್ಕೋಬೇಕು ಮಿಶ್ ಮಿಲ್ಲಿ ಕೊಡೋದಕ್ಕಿಂತ ಮುಂಚೆ. ಈ ಥರ ನೀಟಾಗಿ ಹುರ್ಕೊಳ್ಳೋಣ. ಹಾಗೆ ನನ್ನ ಚಾನಲ್ ಹಾಗೆ ನೋಡ್ತೀವಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಂಪೂರ್ಣ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ನನ್ನ ಚಾನಲ್ ಸಂಪೂರ್ಣ ವೀಡಿಯೋಗಳು ನೋಡಿ ಎಲ್ಲ ಸಪೋರ್ಟ್ ಮಾಡಿ ನೋಡಿ. ಈಗ ನಾನು ಈ ಥರ ಲೋ ಫ್ಲೇಮಲ್ಲಿಟ್ಟು ಹುರ್ಕೊಳ್ತಾ ಇದ್ದೀನಿ ನೋಡಿ. ಅದು ಚ ಅದು ಹಾಕ್ತಿದೆ ಅಂತ ಗೊತ್ತಾಗೋದು ನಿಮಗೆ ಚಟಪಟ ಅಂತ ಸಿಡಿತಾ ಇರುತ್ತೆ. ಆಗ ನಮಗೆ ಈಗ ಧನಿಯಾ ಪೌಡರ್ ಮಾಡಿಲ್ಲ, ಇದು ರೆಡಿ ತರ್ತೀವಿ ಅನ್ನೋದಕ್ಕಿಂತ ಈ ಥರ ಮನೇಲಿ ಮಾಡಿಕೊಂಡ್ರೆ ತುಂಬ ರುಚಿಕರವಾಗಿರುತ್ತೆ. ಸಾಂಬಾರು ಅಷ್ಟೇ ಸಹ ತುಂಬ ಟೇಸ್ಟಿಯಾಗಿ ಬರುತ್ತೆ. ಹಾಗಾಗಿ ಈ ಥರ ಮನೇಲಿ ಮಾಡೋಕ್ಕೆ ನಾನು ಇಷ್ಟಪಡ್ತೀನಿ. ಮನೆಯಲ್ಲೇ ಮಾಡ್ಕೊಳ್ಳಿ, ಎಂಥವ್ರು ಬರೋದಿಲ್ಲ ಅಂತ ಸಹ ಮಾಡ್ಕೋಬೋದು. ನಾನಿಲ್ಲಿ ಎರಡು ಕೆ ಜಿ ಧನಿಯಾ ತೊಗೊಂಡಿದ್ದೀನಿ. ಇಲ್ಲಿ ಎರಡು ಕೆ ಜಿ ಧನಿಯಾ ತೊಗೊಂಡು ಒನ್ ಬೈ ಒನ್ನು ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಒಂದೇ ಟೈಮ್ ಹುರ್ಕೊಳ್ಳೋಕ್ಕಾಗೋದಿಲ್ಲ, ಹಾಗಾಗಿ ಸೊ ಸ್ವಲ್ಪನೇ ಬಾಂಡಲ್ಗೆ ಹಾಕ್ಕೊಂಡು ಬಾಣಲಿಗೆ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಈ ಥರ ಚೆನ್ನಾಗಿ ಲೋ ಫ್ಲೇಮಲ್ಲಿಟ್ಟು ಹುರ್ಕೊಳ್ಳಿ. ಅದರ ನಂತರ ನಾವು ಇದಕ್ಕೆ ಕಲರ್ಗೆ ಬೇಕು ಅಂತಂದರೆ ಕಲರ್ಗೆ ಅರಿಶಿನ ಕೊನೆನ ಯೂಸ್ ಮಾಡಿ ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಹಾಗೆ ಫ್ಲೇವರು ಸಹ ಚೆನ್ನಾಗಿರುತ್ತೆ. ತುಂಬ ಟೈಮ್ ಇಡೋದಲ್ಲ, ಹಾಗಾಗಿ ಅರಿಶಿನ ಕೊನೆ ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಅರಿಶಿನ ಕೊನೆಯೂ ಅಷ್ಟೇ ಸ್ವಲ್ಪ ಒಣಗಿಸ್ಬಿಟ್ಟು ಅದನ್ನು ಈ ಥರ ಜಜ್ಕೊಂಡು ಪುಡಿ ಮಾಡ್ಕೊಳ್ಳಿ. ಸ್ವಲ್ಪ ದಪ್ಪ ದಪ್ಪ ಪುಡಿ ಮಾಡ್ಕೊಂಡು ನಂತರ ನೀವಿಲ್ಲಿ ಈ ಥರ ಇಷ್ಟು ಪುಡಿ ಆದರೆ ಸಾಕು. ಅದೆಲ್ಲ ಈ ಥರ ದಪ್ಪ ದಪ್ಪ ಪುಡಿ ಆದ ನಂತರ ಇದನ್ನು ಸಹ ಹುರಿದು ಹಾಕಬೇಕಾಗುತ್ತೆ ನಾವು. ಏಕೆಂದರೆ ಇದು ಏನೇ ಒಳಗಡೆ ಹಸಿ ಇದ್ರೂ ಸಹ ಮಿಲ್ಲಲ್ಲಿ ಪುಡಿ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಈ ಥರ ಬಿಸಿ ಮಾಡಿ ಹಾಕಿದ್ರೆ ನೀಟಾಗಿ ಪುಡಿ ಆಗಿಬಿಡುತ್ತೆ ಮಿಲ್ಗೆ ಕೊಟ್ಟಾಗ. ಕಲರು ಸಹ ತುಂಬ ಚೆನ್ನಾಗಿರತ್ತೆ. ಈಗ ನಾನು ಲಾಸ್ಟಲ್ಲಿ ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ ಈ ಥರ ಒಂದು ಲೋಟ ತೊಗೊಂಡಿದ್ದೀನಿ. ಒಂದು ಲೋಟದಲ್ಲಿ ಒಂದೂವರೆ ಲೋಟದಷ್ಟು ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಈ ಅಕ್ಕಿ ಹಾಕೋದ್ರಿಂದ ನಾವು ಸಾಂಬಾರು ನಮಗೆ ಗಟ್ಟಿ ಆಗುತ್ತೆ ಮತ್ತು ರುಚಿನೂ ಅಷ್ಟೇ ಚೆನ್ನಾಗಿರತ್ತೆ. ಹಾಗಾಗಿ ನಾವು ಸಾಂಬಾರು ಮಾಡುವಾಗ ಯಾವುದೇ ರೀತಿ ಅಕ್ಕಿ ಹಾಕೋದಿಲ್ಲ ನಾನು. ಹಾಗಾಗಿ ಈ ಟೈಮಲ್ಲಿ ಇದಕ್ಕೇ ಅಕ್ಕಿನ ರೆಡಿ ಮಾಡ್ಕೊಂಡು ನಾನು ಈ ಥರ ಹುರ್ಕೊಂಬಿಟ್ಟು ರೆಡಿ ಮಾಡಿಕೊಂಡು ಅದಕ್ಕೊಂದು ಸಹ ಮಿಕ್ಸ್ ಮಾಡ್ಕೊಳ್ಬಿಡ್ತೀನಿ. ಇಲ್ಲಾಂತಂದರೆ ಇದರಲ್ಲಿ ಈ ಒಂದೂವರೆ ಲೋಟ ಏನು ತೊಗೊಂಡಿರ್ತೀರ ಅದರಲ್ಲಿ ಒಂದು ಅರ್ಧ ಲೋಟ ಹಾಕ್ಕೊಂಡು ಮತ್ತು ಮಿಲ್ ಮಾಡಿಸುವಾಗ ಲಾಸ್ಟಲ್ಲಿ ಬಿಡ್ತಾರೆ ಹಿಟ್ಟು ಏನು ಸ ಇದಾಗಬಾರ್ದು ಅಂತ ಆ ಥರನೂ ಮಾಡ್ಕೋಬೋದು. ಇಲ್ಲಿ ನಮ್ಮ ಕಡೆ ಏನಿಲ್ಲ, ಎಲ್ಲ ಮಿಕ್ಸಲ್ಲಿ ಹಾಕಿ ಲಾಸ್ಟಲ್ಲಿ ಫುಲ್ ಎಲ್ಲ ಬಂದ್ಬಿಡುತ್ತೆ ನೀಟಾಗಿ. ಹಾಗಾಗಿ ನಾನೆಲ್ಲ ಅಷ್ಟನ್ನು ಸಹ ಇದರಲ್ಲಿ ಹಾಕಿ ಮಿಕ್ಸ್ ಮಾಡಿಬಿಡ್ತೀನಿ. ಬೇಕು ಅಂದರೆ ಲಾಸ್ಟಲ್ಲಿ ಎತ್ತಿಟ್ಕೋಬೋದು. ನಾನು ಎರಡು ಥರನೂ ಮಾಡ್ಕೊಳ್ತೀನಿ, ಆ ಥರ ಮಾಡ್ಕೊಳ್ಳಿ. ಈಗ ಹುರಿದಿದ್ನ ಆಯಿತು ಅಕ್ಕಿನ ಅಷ್ಟು ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಅಷ್ಟು ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ. ಎರಡು ಇಷ್ಟೆಲ್ಲ ಹಾಕ್ಕೊಂಡಿರ್ತೀನಿ, ಮತ್ತು ಅದು ಸಹ ಪುಡಿಯಾಗಿ ಬರುತ್ತೆ. ನಾನು ಲಾಸ್ಟಲ್ಲಿ ಇಟ್ಟಿದ್ನಲ್ಲ ಅದು ನಿಮಗೆ ಮಿಲ್ ಮಾಡಿಸೋರಿಗೆ ಅರ್ಥ ಆಗುತ್ತೆ ಅಂದ್ಕೊಂಡಿದ್ದೀನಿ. ಈಗ ನಾನು ಏನು ಮಸಾಲೆ ಮಾಡಿಟ್ಟಿದ್ನಲ್ಲ ಆ ಮಸಾಲೆ ಎಲ್ಲ ಇದಕ್ಕೆ ಹಾಕ್ತಾಯಿದ್ದೀನಿ. ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ, ಚಕ್ಕೆ ಏನೆಲ್ಲ ಇತ್ತು, ಲವಂಗ, ಮೆಣಸೆಲ್ಲ ಇದನ್ನು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಫ್ಲೇವರ್ ಸಹ ಚೆನ್ನಾಗಿರುತ್ತೆ. ಈ ರೆಡಿ ಅಂಗಡಿಯಿಂದ ತರಿಸಿರೋದಿಷ್ಟು ಚೆನ್ನಾಗಿರೋದಿಲ್ಲ ನಾವು ಮಾಡೋದಷ್ಟು. ಇದು ತುಂಬ ಕಡಿಮೆ ಸಾಮಗ್ರಿಗಳನ್ನು ಉಪಯೋಗಿಸ್ಕೊಂಡು ಮಾಡೋದು, ತುಂಬ ಜಾಸ್ತಿನೆಲ್ಲ ಹಾಕ್ಸ ಇದರಲ್ಲಿ ಚ ಮಸಾಲೆ ಚಿ ಇದೆಲ್ಲ ಮಾಡ್ಬೋದು. ಚಿತ್ರಾನ್ನಕ್ಕೂ ಸಹ ಯೂಸ್ ಮಾಡ್ಕೋಬೋದು, ಪ್ರತಿಯೊಂದಕ್ಕೂ ಹುಳಿ ಸಾಂಬಾರು ಈ ಥರದಕ್ಕೆಲ್ಲ ತುಂಬ ಚೆನ್ನಾಗಿ ಯೂಸ್ ಮಾಡ್ಕೋಬೋದು. ಚೆನ್ನಾಗಿ ಸಹಿತ ಇರುತ್ತೆ. ನಾವೇನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಒಬ್ಬೊಬ್ಬರು ಕಾಳು ಸ ಕಾಳು ಇದೆಲ್ಲ ಹಾಕಿ ಮಾಡ್ತಾರೆ, ಆ ಥರ ಎಲ್ಲ ಮಾಡೋದಿಲ್ಲ. ಇದು ಸಿಂಪಲಾಗಿ ಮಾಡೋದು, ತುಂಬ ಈಸಿಯಾಗಿ ಫಾಸ್ಟಾಗಿ ಮಾಡ್ಕೋಬೋದು. ರೆಡಿ ಮಾಡಿಕೊಂಡ್ರೆ ಸಾಕು. ಇದನ್ನು ಸ್ವಲ್ಪ ಆರೋದಕ್ಕೆ ಇಟ್ಕೊಂಡ್ರೆ ಮಿಲ್ ಮಾಡಿಸ್ಕೊಂಬಂದರೆ ರೆಡಿ ಆಗುತ್ತೆ. ಇದು ಅಕ್ಕಿನೂ ಸಹ ತುಂಬ ಬಿಸಿ ಇತ್ತು, ಹಾಗಾಗಿ ಒಂದು ಪ್ಲೇಟ್ಗೆ ಎತ್ತಿಟ್ಟಿದ್ದೀನಿ. ಅದಾದ ನಂತರ ಮಿಕ್ಸ್ ಮಾಡಿಕೊಂಡು ಮಿಲ್ಲಿಗೆ ಹಾಕ್ಸ್ಕೊಂಬಂದಿದ್ವಿ. ಮಿಲ್ ಮಾಡಿಸಿದ ನಂತರ ನಮಗೆ ಹಿಟ್ಟು ಈ ಥರ ಬಂದಿದೆ ನೋಡಿ, ಎಷ್ಟು ನೀಟಾಗಿ ಚೆನ್ನಾಗಿ ಬಂದಿದೆ. ನನಗೆ ಎರಡು ಕೆ ಜಿ ಹಿಟ್ಟಲ್ವ, ತುಂಬ ಚೆನ್ನಾಗಿ ಬಂದಿತ್ತು. ಕಲರು ಸಹ ತುಂಬ ಅಷ್ಟೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ಕಲರನ್ನು ತುಂಬ ಫ್ಲೇವರು ಅಷ್ಟೇ ಇತ್ತು. ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಈ ಥರ ಒಮ್ಮೆ ಮಾಡಿ ಟ್ರೈ ಮಾಡಿ. ನನಗೆ ಬರೋದಿಲ್ಲ ಹಿಟ್ಟು ಮಾಡೋಕ್ಕೆ, ಒಂದು ವರ್ಷಕ್ಕೆ ಹೇಗೆ ಮಾಡ್ಕೊಳ್ಳೋದು ಅನ್ನೋರು ಈ ಥರ ಮಾಡ್ಕೊಳ್ಳಿ ಅಂತ ತೋರಿಸ್ಕೊಡ್ತಾಯಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you, bye.